ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ.
ವೀರ
ದೇವರ ದರ್ಶನ ಆಗತೆ ಉದ್ಧಾರ, ಬೀರಣ ದೇವರ ದರ್ಶನ ಮಾಡೋ ಆಗತೆ ಉದ್ಧಾರ.
ವೀರ ಉದ್ಧಾರ
ನಂದಗಾವದಿಂದ ಮಾಲಿ ತರಲಕ ಹೊಂಟ ನಡದಾರ.
ನಡೆದಾರ
ಹನುಮಂತ ಪೂಜಾರಿ ಭಕ್ತರನ ಕರ್ಕೊಂಡು ಬಂದ್ರು ವಿಜಯಪುರ.
ವಿಜಯಪುರ.
ನಂದಗಾವದಿಂದ ಮಾಲಿ ತರಲಕ ಹೊಂಟ ನಡದಾರ.
ನಡೆದಾರ
ಹನುಮಂತ ಮುತ್ಯ ಭಕ್ತರನ ಕರ್ಕೊಂಡು ಬಂದ್ರು ವಿಜಯಪುರ.
ಪುರ
ಭಕ್ತಿದಿಂದ ಮಾಲಿ ಕಟ್ಟ್ಯಾರ ಪ್ರಕಾಶ ಹೂಗಾರ.
ಕಸ್ಯ ಹೂಗಾರ
ಮಾರುತಿ ದೇವ ಋಷಿ ಅನ್ನಪ್ಪ ಜರು ಚಾಲನೆ ನೀಡ್ಯಾರ.
ಲನ ನೀಡ್ಯಾರ
ಮಾರುತಿ ದೇವ ಋಷಿ ಅನ್ನಪ್ಪ ಮುತ್ಯರು ಚಾಲನೆ ನೀಡ್ಯಾರ.
ಚಾಲನ ನೀಡ್ಯಾರ.
ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬ ಊರ.
ತಮ್ಮ ಸಂಬೂರ
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ.
ನೋಡೋ ತಮ್ಮ ಸಂಬೂರ
ಬೀರಣ್ಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಆಗತಿ ಉದ್ಧಾರ,
ಬೀರಣ್ಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಆಗತೆ ಉದ್ಧಾರ.
ಹುಟ್ಟಿ ಬಂದೊಮ್ಮೆ ತಮ್ಮ
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ. ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ.
ಹುಟ್ಟಿ ತಮ್ಮ ವೀರ
ರಣ ದೇವರ
ದರ್ಶನ ಮಾಡೋ ಆಗತಿ ಉದ್ಧಾರ, ವೀರನ ದೇವ
ಆಗತೆ ಉದ್ಧಾರ. ವೀರ ದೇವರ ದರ್ಶನ ಮಾಡೋ ಆಗತೆ ಉದ್ಧಾರ.
ನಂದಗಾವದಿಂದ ಮಾಲಿ ತರಲಕ ಹೊಂಟ ನಡದಾರ. ಹನುಮಂತ ಪೂಜಾರಿ ಭಕ್ತರನ್ನ ಕರ್ಕೊಂಡು ಬಂದ್ರು ವಿಜಯಪುರ.
ವಿಜಯಪುರ.
ಭಕ್ತಿದಿಂದ ಮಾಲಿ ಕಟ್ಟ್ಯಾರ ಪ್ರಕಾಶ ಹೂಗಾರ.
ಹೋಗಾರ
ಮಾರುತಿ ದೇವ ಋಷಿ ಅನ್ನಪ್ಪ ಜರು ಚಾಲನೆ
ಲನ ನೀಡ್ಯಾರ
ನೀಡ್ಯಾರ
ನೀಡ್ಯಾರ. ಮಾರುತಿ ದೇವ ಋಷಿ ಅನ್ನಪ್ಪ ಮುತ್ಯರು ಚಾಲನೆ ನೀಡ್ಯಾರ.
ಚಾಲನ ನೀಡ್ಯಾರ.
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಊರ.
ಸಂಬವೂರ
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಊರ.
ತಮ್ಮ ಸಂಬವೂರ
ಬೀರಣ್ಣ ದೇವರ ಜಾತ್ರೆ ಮಾಡೋ
ದೇವರ
ಆಗತಿ
ಉದ್ಧಾರ, ದೇವರ ಜಾತ್ರೆ ಮಾಡೋ ಆಗತ್ತೆ
ಬೀರಣ್ಣ ಜಾತ್ರೆ ಮಾಡೋ
ಆಗತಿ ಉದ್ಧಾರ.
ಉದ್ಧಾರ.
ಹುಟ್ಟಿ
ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ, ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ.
ಯಕ್ಸಂಬ ಯಕ್ಸಂಬ ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ. ವೀರ ದೇವರ ಜಾತ್ರೆ ಮಾಡೋ ಆಗತಿ
ದೇವರ ದರ್ಶನ ಮಾಡೋ ಆಗತ್ತೆ ಉದ್ಧಾರ.
ಭಕ್ತರು ಕೂಡಿ ಭಕ್ತಿದಿಂದ ನೋಡಿ ಗುರುವಿನ ಸದರ.
ಸದರ
ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ.
ಜ್ಯೋತಿ ಬೆಳಗ್ಯಾರ.
ಭಕ್ತರು ಕೂಡಿ ಭಕ್ತಿದಿಂದ ನೋಡಿ ಗುರುವಿನ ಸದರ. ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ.
ಜ್ಯೋತಿ ಬೆಳಗ್ಯಾರ.
ಹನುಮಂತ ಪೂಜಾರಿ ಹೊತ್ತ ನಡೆದರೋ ಗುರುವಿನ ಆ ಸದರ.
ಸದರ
ಮೊದಲನೇ ವಸ್ತಿ ತೊರವಿ ಊರಿಗೆ ಬಂದ ನಿಂತಾರ. ಮೊದಲನೇ ವಸ್ತಿ ತೊರವಿ ಊರಿಗೆ ಬಂದು
ಬಂದು ನಿಂತಾರ.
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಊರ.
ಯಕ್ಸಂಬ ಊರ
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ
ತಮ್ಮ ಯಕ್ಸಂಬ ಊರ ವೀರ
ಬೀರಣ್ಣ ದೇವರ ಜಾತ್ರೆ ಮಾಡೋ
ದರ್ಶನ
ಆಗತಿ ಉದ್ಧಾರ.
ಆಗತಿ ಬೀರಣ್ಣ ದೇವರ
ದೇವರ
ಜಾತ್ರೆ ಮಾಡೋ
ಜಾತ್ರೆ ಮಾಡೋ
ಆಗತ್ತೆ ಉದ್ಧಾರ.
ಆಗತಿ ಉದ್ಧಾರ. ಹುಟ್ಟಿ
ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ, ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬ ಊರ.
ಯಕ್ಸಂಬ ಯಕ್ಸಂಬ ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ದೇವರ ದರ್ಶನ ಉದ್ಧಾರ, ವೀರ
ವೀರ ದೇವರ ಜಾತ್ರೆ ಮಾಡೋ
ಆಗತ್ತೆ ಉದ್ಧಾರ.
ಭಕ್ತರು ಕೂಡಿ ಭಕ್ತಿದಿಂದ ನೋಡಿ ಗುರುವಿನ ಸದರ.
ಸದರ
ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ.
ಹಾಡು ಜ್ಯೋತಿ ಬೆಳಗ್ಯಾರ.
ಹನುಮಂತ ಪೂಜಾರಿ ಒತ್ತ ನಡೆದರು ಗುರುವಿನ ಆಸದರ. ಮೊದಲನೇ ವಸ್ತಿ ತೊರವಿ ಊರಿಗೆ ಬಂದ ನಿಂತಾರ.
ತಾರ
ಮೊದಲನೇ ವಸ್ತಿ ಊರಿಗೆ ಬಂದ
ತೊರವಿ ಊರಿಗೆ ಬಂದು ನಿಂತಾರ.
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಬೀರಣ್ಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಯಕ್ಷಂಬ ಊರ ಬಂದೊಮ್ಮೆ ನೋಡ ತಮ್ಮ ಯಕ್ಷಂಬ ಊರ. ಉದ್ಧಾರ
ಬೀರಣ್ಣ ದೇವರ ಜಾತ್ರೆ ಮಾಡೋ
ಆಗತ್ತೆ ಉದ್ಧಾರ. ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಷಂಬ ಊರ. ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಷಂಬ ಊರ.
ಊರಣ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ದೇವರ ದರ್ಶನ ಆಗತ್ತೆ ಉದ್ಧಾರ. ವೀರಣ ದೇವರ ದರ್ಶನ ಆಗತ್ತೆ ಉದ್ಧಾರ.
ವೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
11 ದಿವಸಕ್ಕ ಬಂದ ನಿತ್ತರೋ ಯಕ್ಷಂಬ ಊರ.
ರಾ
ವಡ್ಡಿ ವಾಲಗ ವೈಭವದಿಂದ ಮೆರಸುತ್ತ ಬಂದಾರ.
ರಾ
11 ದಿವಸಕ್ಕ ಬಂದ ನಿತ್ತರೋ ಯಕ್ಷಂಬ ಊರ. ವಡ್ಡಿ ವಾಲಗ ವೈಭವದಿಂದ ಮೆರಸುತ್ತ ಬಂದಾರ. 17 ತಾರೀಕ ನನ್ನಪ್ಪ ಬೀರಣಗ ಮಾಲಿಯ ಎರಶಾರ. ಮಾಲಿಯ ಒಳಗ ಕುಂತು ನನ್ನಪ್ಪ ಕಣ್ಣ ತೆರದಾರ. ಮಾಲಿಯ ಒಳಗ ಕುಂತು ನನ್ನಪ್ಪ ಕಣ್ಣ
ನನ್ನ ಕಣ್ಣ ತೆರೆದಾರ.
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಷಂಬ ಬೀರಣ್ಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಯಕ್ಷಂಬ ಊರ ಬಂದೊಮ್ಮೆ ನೋಡ ತಮ್ಮ ಯಕ್ಷಂಬ ಊರ. ದೇವರ
ಬೀರಣ್ಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಜಾತ್ರೆ ಮಾಡೋ ಆಗತ್ತೆ ಉದ್ಧಾರ. ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಷಂಬ ಊರ.
ತಮ್ಮ ಯಕ್ಷಂಬ
ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಷಂಬ ಊರ.
ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ದೇವರ ದರ್ಶನ ಆಗತ್ತೆ ಉದ್ಧಾರ.
ವೀರ ಜಾತ್ರೆ ಮಾಡೋ
ವೀರ ದೇವರ ಜಾತ್ರೆ ಆಗತ್ತೆ ಉದ್ಧಾರ.
19 ತಾರೀಕ ಜಾತ್ರೆ ಜೋರ ನಡೆದದ ಬರಜಾರ.
ರಾ
ಬಾವಳ ಭಕ್ತರು ಭಕ್ತಿದಿಂದ ತೋರ್ಯಾರ ಭಂಡಾರ.
ರಾ
ಏ
19 ತಾರೀಕ ಜಾತ್ರೆ ಜೋರ ನಡೆದದ ಬರಜಾರ. ಬಾವಳ ಭಕ್ತರು ಭಕ್ತಿದಿಂದ ತೋರಿ ಭಂಡಾರ. ಹರಕೆ ಹೊತ್ತೋರು ಕಾಯಿ ಹರಸಿ ಹರಕೆ ತಿರ್ಸ್ಯಾರ. ಗುರುವಿನ ಪಾದಕ ಬಿದ್ದ ಅವರು ವರವ ಬೇಡ್ಯಾರ. ಗುರುವಿನ ಪಾದಕ ಬಿದ್ದು ಅವರು ವರವ ಬೇಡ್ಯಾರ. ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ. ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬಾ ಊರ. ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬಾ ಊರ.
ವೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ. ವೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಐತಿ ಯಕ್ಸಂಬಾ ಊರ. ಊರ ಬಿಟ್ಟ ಧೋರ ನೆನದರ ಕರಲೊಂಡಿ ಲಿಂಗಾರ. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಐತಿ ಯಕ್ಸಂಬಾ ಊರ. ಊರ ಬಿಟ್ಟ ಧೋರ ನೆನದರ ಕರಲೊಂಡಿ ಲಿಂಗೇಶ್ವರ. ಜನ್ನಮ ತಾಯಿ ಅರಣ್ಯ ಸಿದ್ಧ ಮಲಕರಿ ಸಿದ್ಧಾರ. ಅವರ ಪಾದಕ ಭಕ್ತಿಲೆ ನಾನು ಮಾಡಿ ನಮಸ್ಕಾರ. ಅವರ ಪಾದಕ ಭಕ್ತಿಲೆ ನಾನು ಮಾಡಿ ನಮಸ್ಕಾರ. ಹುಟ್ಟೆ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ಹುಟ್ಟೆ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ವೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ. ವೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬಾ ಊರ. ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬಾ ಊರ. ವೀರ ದೇವರ ಜಾತ್ರೆ ಆಗತಿ ಉದ್ಧಾರ. ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಯಕ್ಸಂಬಾ ಊರ. ಊರ ಬಿಟ್ಟ ದೂರ ನೆನದರ ಕರಲೊಂಡಿ ಲಿಂಗಾರ. ಜನ್ನಮ ತಾಯಿ ಅರಣ್ಯ ಸಿದ್ಧ ಮಲಕರಿ ಸಿದ್ದಾರ. ಅವರ ಪಾದಕ ಭಕ್ತಿಲೆ ನಾನು ಮಾಡಿ ನಮಸ್ಕಾರ. ಅವರ ಪಾದಕ ಭಕ್ತಿಲೆ ನಾನು ಮಾಡಿ ನಮಸ್ಕಾರ.
ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ, ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ, ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬೂರ, ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬೂರ. ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ, ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಬಿಜಾಪುರ ತಾಲೂಕ ಗುಣಕೆ ಊರ ಆಗ್ಯದ ಜಾಹೀರ ಎಂಬ ಜಾಗಕ್ಕ ಸಂಬ ನೆನದರೋ ಬೀರಣ ದೇವರ. ಏ ದೇಶದ ಒಳಗ ಗುಣಕಿ ಊರ ಆಗ್ಯದ ಜಾಹೀರ ಎಂಬ ಜಾಗಕ್ಕ ಸಂಬ ನೆನದನೋ ಬೀರಣ ದೇವರ. 10 ಹುಡುಗರು ಭಕ್ತಿಲೆ ಹಾಡ್ತೇವೆ ಹಚ್ಚಗೊಂದು ಭಂಡಾರ. ಓಡ್ಯದ ಸಬದಾಗ ಕೂಸ ಅಭಿಷೇಕ ಹಾಡಿ ಹೇಳ್ಯಾರ, ಓಡ್ಯದ ಸಬದಾಗ ಕೂಸ ಅಭಿಷೇಕ ಹಾಡಿ ಹೇಳ್ಯಾರ. ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ, ಹುಟ್ಟಿ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ, ಬೀರಣ ದೇವರ ಜಾತ್ರೆ ಮಾಡೋ
ಆಗತಿ ಉದ್ಧಾರ. ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬೂರ, ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬೂರ. ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ, ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ದೇಶದ ಒಳಗ ಯಕ್ಸಂಬಾ ಊರ ನಾಡಿಗೆ ಜಾಹೀರ ಎಂಬ ಜಾಗಕ್ಕ ಸಂಬ ನೆನದರೋ ಬೀರಣ ದೇವರ. ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಊರ ಆಗ್ಯದ ಜಾಹೀರ ಎಂಬ ಜಾಗಕ್ಕ ಸಂಬ ನೆನದನೋ ಬೀರಣ ದೇವರ. 10 ಹುಡುಗರು ಭಕ್ತಿಲೆ ಹಾಡ್ತೇವೆ ಹಚ್ಚಗೊಂದ ಭಂಡಾರ. ಓಡ್ಯದ ಸಬದಾಗ ಕೂಸ ಅಭಿಷೇಕ ಹಾಡಿ ಹೇಳ್ಯಾರ, ಓಡ್ಯದ ಸಬದಾಗ ಕೂಸ ಅಭಿಷೇಕ ಹಾಡಿ ಹೇಳ್ಯಾರ. ಹುಟ್ಟೆ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ, ಹುಟ್ಟೆ ಬಂದೊಮ್ಮೆ ನೋಡೋ ತಮ್ಮ ಯಕ್ಸಂಬಾ ಊರ. ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ, ಬೀರಣ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ.
ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬೂರ, ಹುಟ್ಟಿ ಬಂದೊಮ್ಮೆ ನೋಡ ತಮ್ಮ ಯಕ್ಸಂಬೂರ. ವೀರ ದೇವರ ಜಾತ್ರೆ ಮಾಡೋ ಆಗತಿ ಉದ್ಧಾರ, ವೀರ ದೇವರ ಜಾತ್ರೆ ಆಗತಿ ಉದ್ಧಾರ.
ಹೌದು.